Hi students, welcome to Anu Educational Channel. ಒಂಬತ್ತನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಎರಡು, ಬಹುಪದೋಕ್ತಿಗಳು. ಹಿಂದಿನ ವಿಡಿಯೋಗಳಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರ ಒಂದರಿಂದ ಮೂರನೇ ಲೆಕ್ಕದವರೆಗಿನ ಒಂದು ವಿಡಿಯೋ ಮತ್ತು ನಾಲ್ಕರಿಂದ ಆರನೇ ಲೆಕ್ಕದವರೆಗೆ ಒಂದು ವಿಡಿಯೋವನ್ನು ಮಾಡಿದ್ದೇವೆ. ಈ ವಿಡಿಯೋದಲ್ಲಿ ಏಳರಿಂದ ಒಂಬತ್ತನೇ ಲೆಕ್ಕದವರೆಗಿನ ಎಲ್ಲ ಪ್ರಶ್ನೆಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಏಳು, ಸೂಕ್ತವಾದ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಬೆಲೆಯನ್ನು ಕಂಡುಹಿಡಿಯಿರಿ. ಪ್ರಶ್ನೆ ನಂಬರ್ ಒಂದು, ತೊಂಬತ್ತೊಂಬತ್ತರ ಹೋಲ್ ಕ್ಯೂಬ್ ಎಂದು ಕೊಡಲಾಗಿದೆ. ಇಲ್ಲಿ ಸೂಕ್ತವಾದ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ನಾವು ಈಗ ತೊಂಬತ್ತೊಂಬತ್ತು ಹೋಲ್ ಕ್ಯೂಬ್ದ ಬೆಲೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ನಾವು ತೊಂಬತ್ತೊಂಬತ್ತನ್ನು ನೂರು ಮೈನಸ್ ಒಂದು ಎಂದು ತೆಗೆದುಕೊಳ್ಳಬಹುದು. ನೂರರಲ್ಲಿ ಒಂದನ್ನು ಕಳೆದಾಗ ತೊಂಬತ್ತೊಂಬತ್ತು ಬರುತ್ತದೆ. ನೂರು ಮೈನಸ್ ಒಂದರ ಹೋಲ್ ಕ್ಯೂಬ್ ಎಂದು ನಾವು ತೆಗೆದುಕೊಂಡು ನಿತ್ಯ ಸಮೀಕರಣವನ್ನು ಬಳಸಿ ಬೆಲೆಯನ್ನು ಕಂಡುಹಿಡಿಯೋಣ. ಇಲ್ಲಿ ನಾವು ತೊಂಬತ್ತೊಂಬತ್ತನ್ನು ನೂರು ಮೈನಸ್ ಒಂದು ಎಂದು ತೆಗೆದುಕೊಂಡಿದ್ದೇವೆ. ನೂರರಲ್ಲಿ ಒಂದನ್ನು ಕಳೆದಾಗ ತೊಂಬತ್ತೊಂಬತ್ತು ಬಂದಿದೆ. ನೂರು ಮೈನಸ್ ಒಂದರ ಹೋಲ್ ಕ್ಯೂಬ್ ಎಂದು ನಾವು ತೆಗೆದುಕೊಳ್ಳಬೇಕು. ಇಲ್ಲಿ A minus B the whole cube ಈ ರೂಪದಲ್ಲಿರುವುದರಿಂದ ನಾವು A minus B the whole cube ಸೂತ್ರವನ್ನು ತೆಗೆದುಕೊಳ್ಳಬೇಕಾಗಿದೆ. ಆದ್ದರಿಂದ ಸಮೀಕರಣ A minus B the whole cube equals to A cube minus three A B ಗುಣಿಸು A minus B minus B the cube ಆಗಿದೆ. ಈಗ ನಾವು ಎ ಜಾಗದಲ್ಲಿ ನೂರು ಮತ್ತು ಬಿ ಜಾಗದಲ್ಲಿ ಮೈನಸ್ ಒಂದನ್ನು ಅಳವಡಿಸಬೇಕು. ಬಿ ಜಾಗದಲ್ಲಿ ಒಂದನ್ನು ಅಳವಡಿಸಬೇಕು. ಈಗ A minus B the whole cube ಇರುವಲ್ಲಿ ನಾವು ನೂರು ಮೈನಸ್ ಒಂದರ ಹೋಲ್ ಕ್ಯೂಬ್ ಎಂದು ತೆಗೆದುಕೊಂಡಿದ್ದೇವೆ. ಈಕ್ವಲ್ಸ್ ಟು ಎ ಕ್ಯೂಬ್ ಎಂದರೆ ನೂರರ ಕ್ಯೂಬ್ ಮೈನಸ್ ಮೂರಕ್ಕೆ ಮೂರು ಹಾಗೆ ಇರಲಿ. ಎ ಎಂದರೆ ನೂರು, ಬಿ ಎಂದರೆ ಇಲ್ಲಿ ಒಂದು ಎಂದು ನಾವು ತೆಗೆದುಕೊಂಡಿದ್ದೇವೆ. ಇಲ್ಲಿ ಪುನಃ ನಾವು ಎ ಮೈನಸ್ ಬಿ ಅನ್ನ ಬರೆಯಬೇಕು. ಎ ಎಂದರೆ ನೂರು, ಬಿ ಎಂದರೆ ಒಂದು ಆಗಿದೆ. ನೂರು ಮೈನಸ್ ಒಂದು ಮೈನಸ್ ಬಿ the cube ಎಂದರೆ ಒಂದರ ಕ್ಯೂಬ್ ಆಗಿದೆ. ಇಲ್ಲಿ ನಾವು ಈಗ ನೂರರ ಕ್ಯೂಬ್ ಮಾಡಬೇಕು, ಅಂದರೆ ನೂರನ್ನು ನಾವು ಮೂರು ಬಾರಿ ಗುಣಿಸಬೇಕು ಎಂದು ಅರ್ಥ. ನೂರನ್ನು ಮೂರು ಬಾರಿ ಗುಣಿಸಿದಾಗ ಇಲ್ಲಿ ಹತ್ತು ಲಕ್ಷ ಉತ್ತರ ಬರುತ್ತದೆ. ನೂರರಲ್ಲಿ ಎರಡು ಸೊನ್ನೆಗಳಿದ್ದಾವೆ. ಇಲ್ಲಿ ನಾವು ಮೂರು ಬಾರಿ ಗುಣಿಸಿದಾಗ ಈ ಎರಡು ಸೊನ್ನೆಗಳನ್ನು ಆರು ಸೊನ್ನೆಗಳಾಗಿ ಸುಲಭವಾಗಿ ಬರೆದುಕೊಳ್ಳಬಹುದು. ಇಲ್ಲಿ ನೂರನ್ನು ನಾವು ಮೂರು ಬಾರಿ ಗುಣಿಸುವ ಬದಲಾಗಿ ಎರಡನ್ನು ಮೂರು ಬಾರಿ ಗುಣಿಸಿ, ಅಂದರೆ ಆರು ಎಂದು ನಾವು ಆರು ಸೊನ್ನೆಗಳಾಗಿ ತೆಗೆದುಕೊಂಡಿದ್ದೇವೆ. ಒಂದು, ಎರಡು, ಮೂರು, ನಾಲ್ಕು, ಐದು ಮತ್ತು ಆರು ಸೊನ್ನೆಗಳು. ಇಲ್ಲಿ ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ, ಹತ್ತು ಲಕ್ಷ ಬಂದಿದೆ. ಮೈನಸ್ ಮೂರು ಗುಣಿಸು ನೂರು ಮೂರು ನೂರು, ನೂರು ಮೈನಸ್ ಒಂದು ಇದೆ. ಮೈನಸ್ ಒಂದರ ಕ್ಯೂಬ್ ಎಂದರೆ ಒಂದನ್ನು ಮೂರು ಬಾರಿ ಗುಣಿಸಿದಾಗ ಒಂದು ಬರುತ್ತದೆ. ಒಂದು ಈಕ್ವಲ್ಸ್ ಟು ಹತ್ತು ಲಕ್ಷ ಮೈನಸ್, ಈಗ ನಾವು ಮೂರು ನೂರರಿಂದ ನೂರನ್ನು ಮತ್ತು ಮೂರು ನೂರರಿಂದ ಮೈನಸ್ ಒಂದನ್ನು ಗುಣಿಸಬೇಕು. ಈಗ ಇಲ್ಲಿ ಮೂರು ನೂರು ಮತ್ತು ನೂರನ್ನು ಗುಣಿಸಿದಾಗ ಮೂರು ಒಂದ್ಲೆ ಮೂರು, ಇಲ್ಲಿ ನಾಲ್ಕು ಸೊನ್ನೆಗಳಿವೆ. ಆ ನಾಲ್ಕು ಸೊನ್ನೆಗಳನ್ನು ನಾವು ಇಟ್ಟರೆ ಮೂರು ನೂರಕ್ಕೆ ನೂರನ್ನು ಗುಣಿಸಿದ ಉತ್ತರವನ್ನು ಪಡೆಯಬಹುದು. ಆದ್ದರಿಂದ ಮೂರು ಒಂದ್ಲೆ ಮೂರು, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಸೊನ್ನೆಗಳಿವೆ, ನಾಲ್ಕು ಸೊನ್ನೆಯನ್ನು ಇಟ್ಟಿದ್ದೇವೆ, ಮೂವತ್ತು ಸಾವಿರ ಬಂದಿದೆ. ಪ್ಲಸ್ ಇಲ್ಲಿ ಮೂರು ನೂರು ಒಂದ್ಲೆ ಮೂರು ನೂರು ಮೈನಸ್ ಒಂದು ಹಾಗೆ ಇರಲಿ. ಈಗ ಹತ್ತು ಲಕ್ಷಕ್ಕೆ ನಾವು ಮೂರು ನೂರನ್ನು ಸೇರಿಸಿದಾಗ ಹತ್ತು ಲಕ್ಷದ ಮೂರು ನೂರು. ಇಲ್ಲಿ ಮೈನಸ್ ಮೂವತ್ತು ಸಾವಿರ ಮೈನಸ್ ಒಂದು ಇದೆ, ಮೈನಸ್ ಮೂವತ್ತು ಸಾವಿರದ ಒಂದು ಆಗುತ್ತದೆ. ಈಗ ನಾವು ಇಲ್ಲಿ ಹತ್ತು ಲಕ್ಷದ ಮೂರು ನೂರರಲ್ಲಿ ಮೈನಸ್ ಮೂವತ್ತು ಸಾವಿರದ ಒಂದನ್ನು ಕಳೆದಾಗ ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರದ ಎರಡು ನೂರ ತೊಂಬತ್ತೊಂಬತ್ತು ಬರುತ್ತದೆ. ಇದು ಈ ಸಮೀಕರಣದ ಬೆಲೆಯಾಗಿದೆ. ಪ್ರಶ್ನೆ ನಂಬರ್ ಎರಡು, ಒಂದು ನೂರ ಎರಡರ ಕ್ಯೂಬ್. ಇಲ್ಲಿ ನಾವು ನೂರಕ್ಕೆ ಎರಡನ್ನು ಕೂಡಿಸಬೇಕು. ನೂರು ಪ್ಲಸ್ ಎರಡರ ಹೋಲ್ ಕ್ಯೂಬ್ ಎಂದು ತೆಗೆದುಕೊಂಡಿದ್ದೇವೆ. ಪುನಃ ಅದೇ ಸಮೀಕರಣ. ಇಲ್ಲಿ ಪ್ಲಸ್ ಇರುವುದರಿಂದ ನಾವು A plus B the whole cube ಸೂತ್ರವನ್ನು ತೆಗೆದುಕೊಂಡಿದ್ದೇವೆ. A plus B the whole cube equals to A cube plus three A B ಗುಣಿಸು A plus B plus plus B cube ಆಗಿದೆ. ಈಗ ನೂರು ಪ್ಲಸ್ ಎರಡರ whole cube equals to A ಎಂದರೆ ನೂರು, ಬಿ ಎಂದರೆ ಎರಡು, ಎ ಕ್ಯೂಬ್ ಎಂದರೆ ನೂರರ ಕ್ಯೂಬ್ ಪ್ಲಸ್ ಮೂರಕ್ಕೆ ಮೂರು, ಎ ಎಂದರೆ ನೂರು, ಬಿ ಎಂದರೆ ಎರಡು. ಇಲ್ಲಿ ಎ ಪ್ಲಸ್ ಬಿ ಇದೆ ನೂರು ಪ್ಲಸ್ ಎರಡು ಪ್ಲಸ್ ಬಿ ಕ್ಯೂಬ್, ಇಲ್ಲಿ ಎರಡರ ಕ್ಯೂಬ್ ಮಾಡಬೇಕು. ಈಗ ಇಲ್ಲಿ ಹಿಂದಿನ ಲೆಕ್ಕದಲ್ಲಿ ನಾವು ನೂರರ ಕ್ಯೂಬ್ ಎಂದರೆ ಹತ್ತು ಲಕ್ಷ ಎಂದು ತೆಗೆದುಕೊಂಡಿದ್ದೇವೆ, ಹತ್ತು ಲಕ್ಷ. ಇಲ್ಲಿ ಮೂರನ್ನು ನೂರಕ್ಕೆ ಗುಣಿಸಿದಾಗ ಮೂರು ನೂರು ಬಂದಿದೆ, ಮೂರು ನೂರು ಎರಡಲೆ ಆರು ನೂರು ಬರೆದಿದ್ದೇವೆ. ನೂರು ಪ್ಲಸ್ ಎರಡು ಹಾಗೆ ಇರಲಿ. ಇಲ್ಲಿ ಎರಡನ್ನು ಮೂರು ಬಾರಿ ಗುಣಿಸಿದಾಗ ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು ಬಂದಿದೆ, ಎಂಟು. ಹತ್ತು ಲಕ್ಷ ಪ್ಲಸ್ ಈಗ ನಾವು ಆರು ನೂರನ್ನು ನೂರಕ್ಕೂ ಮತ್ತು ಎರಡಕ್ಕೂ ಗುಣಿಸಬೇಕು. ಇಲ್ಲಿ ಆರು ಒಂದಲೇ ಆರು, ಎರಡು ಎರಡು, ನಾಲ್ಕು ಸೊನ್ನೆಗಳಿವೆ, ನಾಲ್ಕು ಸೊನ್ನೆಯನ್ನು ಇಟ್ಟಿದ್ದೇವೆ, ಅರವತ್ತು ಸಾವಿರ ಬಂದಿದೆ. ಈಗ ಇಲ್ಲಿ ಆರು ನೂರನ್ನು ಎರಡಕ್ಕೆ ಗುಣಿಸುವಾಗ ಆರೆರಡಲೆ ಹನ್ನೆರಡು, ಇಲ್ಲಿ ಎರಡು ಇದೆ, ಆರು, ಇಲ್ಲಿ ಸೊನ್ನೆ ಇರುವುದು ಎರಡೇ ಆಗಿದೆ, ಎರಡು ಸೊನ್ನೆಯನ್ನು ನಾವು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಆರುನೂರ ಎರಡಲೆ ಹನ್ನೆರಡು ನೂರು, ಇಲ್ಲಿ ಒಂದು ಸಾವಿರದ ಎರಡು ನೂರನ್ನು ಬರೆದಿದ್ದೇವೆ, ಪ್ಲಸ್ ಎಂಟು ಹಾಗೆ ಇರಲಿ. ಈಗ ಇಲ್ಲಿ ಹತ್ತು ಲಕ್ಷ ಅರವತ್ತು ಸಾವಿರ ಮತ್ತು ಒಂದು ಸಾವಿರದ ಎರಡು ನೂರು ಪ್ಲಸ್ ಎಂಟು ಈ ಸಂಖ್ಯೆಗಳನ್ನು ಕೂಡಿಸಿದಾಗ ಹತ್ತು ಲಕ್ಷದ ಅರವತ್ತೊಂದು ಸಾವಿರದ ಎರಡು ನೂರ ಎಂಟು ಬಂದಿದೆ. ಪ್ರಶ್ನೆ ನಂಬರ್ ಮೂರು, ಒಂಬೈನೂರ ತೊಂಬತ್ತೆಂಟರ ಹೋಲ್ ಕ್ಯೂಬ್ ಎಂದು ಕೊಡಲಾಗಿದೆ. ಇಲ್ಲಿ ನಾವು ಒಂಬೈನೂರ ತೊಂಬತ್ತೆಂಟನ್ನು ಒಂದು ಸಾವಿರ ಮೈನಸ್ ಎರಡು ಎಂದು ತೆಗೆದುಕೊಳ್ಳಬಹುದು. ಒಂದು ಸಾವಿರದಲ್ಲಿ ಎರಡನ್ನು ಕಳೆದಾಗ ಒಂಬೈನೂರ ತೊಂಬತ್ತೆಂಟು ಬರುತ್ತದೆ. ಹೋಲ್ ಕ್ಯೂಬ್ ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಸೂತ್ರ A minus B the whole cube ಸೂತ್ರವನ್ನು ಉಪಯೋಗಿಸಬೇಕು. ಇಲ್ಲಿ ಮೈನಸ್ ಚಿಹ್ನೆ ಇದೆ. ಇಲ್ಲಿ ಎ ಎಂದರೆ ಒಂದು ಸಾವಿರ, ಬಿ ಎಂದರೆ ಎರಡು ಎಂದು ತೆಗೆದುಕೊಳ್ಳೋಣ. ಎ ಕ್ಯೂಬ್ ಎಂದರೆ ಒಂದು ಸಾವಿರದ ಹೋಲ್ ಕ್ಯೂಬ್ ಮೈನಸ್ ಮೂರಕ್ಕೆ ಮೂರು, ಎ ಎಂದರೆ ಒಂದು ಸಾವಿರ, ಬಿ ಎರಡು ಆಗಿದೆ. ಎ ಇಲ್ಲಿ ಪುನಃ ಒಂದು ಸಾವಿರ ಮೈನಸ್ ಬಿ ಎಂದರೆ ಎರಡು, ಮೈನಸ್ ಬಿ ಕ್ಯೂಬ್ ಆಗಿ ನಾವು ಮೈನಸ್ ಎರಡರ ಹೋಲ್ ಕ್ಯೂಬನ್ನು ತೆಗೆದುಕೊಂಡಿದ್ದೇವೆ.
ಇಲ್ಲಿ ನಾವು ಸಾವಿರವನ್ನ ಮೂರು ಬಾರಿ ಗುಣಿಸಿದಾಗ ಮೂರನ್ನ ಮೂರು ಬಾರಿ ಬರೆಯಬೇಕು. ಅಂದರೆ ಇಲ್ಲಿ ಒಂಬತ್ತು ಸೊನ್ನೆಗಳನ್ನು ನಾವು ಪಡೆಯಬಹುದು. ಒಂದರ ಮುಂದೆ ಒಂಬತ್ತು ಸೊನ್ನೆಗಳನ್ನು ಬರೆಯಬೇಕಾಗಿದೆ. ಇಲ್ಲಿ ಒಂದರ ಮುಂದೆ ಒಂಬತ್ತು ಸೊನ್ನೆಗಳನ್ನು ಬರೆದಾಗ ಒಂದು ನೂರು ಕೋಟಿ ಆಯಿತು. ಮೈನಸ್ ಇಲ್ಲಿ ಮೂರು ಗುಣಿಸು ಒಂದು ಸಾವಿರ ಮೂರು ಸಾವಿರ, ಮೂರು ಸಾವಿರ ಗುಣಿಸು ಎರಡು ಆರು ಸಾವಿರವಾಗಿದೆ. ಮೈನಸ್ ಆರು ಸಾವಿರ. ಇಲ್ಲಿ ಒಂದು ಸಾವಿರ ಮೈನಸ್ ಎರಡು ಹಾಗೆ ಇರಲಿ. ಮೈನಸ್ ಇಲ್ಲಿ ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು ಬಂದಿದೆ. ಈಗ ಇಲ್ಲಿ ನೂರು ಕೋಟಿ ಮೈನಸ್ ಈಗ ನಾವು ಆರು ಸಾವಿರವನ್ನು ಒಂದು ಸಾವಿರಕ್ಕೆ ಮತ್ತು ಆರು ಸಾವಿರವನ್ನು ಎರಡಕ್ಕೆ ಗುಣಿಸಬೇಕಾಗಿದೆ. ಇಲ್ಲಿ ಆರು ಸಾವಿರವನ್ನು ಒಂದು ಸಾವಿರಕ್ಕೆ ಗುಣಿಸಿದಾಗ ಆರು ಒಂದ್ಲೆ ಆರು, ಇಲ್ಲಿ ಮೂರು ಸೊನ್ನೆ ಮೂರು ಸೊನ್ನೆ ಇದೆ. ಒಟ್ಟಾಗಿ ನಾವು ಆರು ಸೊನ್ನೆಗಳನ್ನು ತೆಗೆದುಕೊಳ್ಳಬೇಕು. ಇಲ್ಲಿ ಅರವತ್ತು ಲಕ್ಷ ಬಂದಿದೆ. ಈಗ ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಯಿತು. ಆರು ಸಾವಿರವನ್ನು ಎರಡು ಸಾವಿರಕ್ಕೆ ಗುಣಿಸಿದಾಗ ಆರೆರಡ್ಲೆ ಹನ್ನೆರಡು, ಇಲ್ಲಿ ಮೂರು ಸೊನ್ನೆ ಇದೆ, ಮೂರು ಸೊನ್ನೆಯನ್ನು ಬರೆದಿದ್ದೇವೆ. ಮೈನಸ್ ಎಂಟು ಹಾಗೆ ಇರಲಿ. ಇಲ್ಲಿ ನಾವು ಒಂದು ನೂರು ಕೋಟಿಗೆ ಹನ್ನೆರಡು ಸಾವಿರವನ್ನು ಕೂಡಿಸಬೇಕು ಮತ್ತು ಇಲ್ಲಿ ಮೈನಸ್ ಮೈನಸ್ ಚಿಹ್ನೆಯಾಗಿ ಅರವತ್ತು ಲಕ್ಷ ಮತ್ತು ಮೈನಸ್ ಎಂಟು ಇದೆ. ಅರವತ್ತು ಲಕ್ಷದ ಎಂಟು ಆಯಿತು. ಈಗ ನಾವು ನೂರು ಕೋಟಿ ಹನ್ನೆರಡು ಸಾವಿರದಲ್ಲಿ ಅರವತ್ತು ಲಕ್ಷದ ಎಂಟನ್ನು ಕಳೆದಾಗ ತೊಂಬತ್ತೊಂಬತ್ತು ಕೋಟಿ ನಲವತ್ತು ಲಕ್ಷದ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೆರಡು ಬಂದಿದೆ. ಪ್ರಶ್ನೆ ನಂಬರ್ ಎಂಟು, ಕೆಳಗಿನವುಗಳನ್ನು ಅಪವರ್ತಿಸಿ. ಇಲ್ಲಿ ಐದು ಪ್ರಶ್ನೆಗಳನ್ನು ಕೊಡಲಾಗಿದೆ. ನಾವು ಸೂಕ್ತವಾದ ಸಮೀಕರಣವನ್ನು ಉಪಯೋಗಿಸಿ ಇಲ್ಲಿ ಅಪವರ್ತಿಸಬೇಕು. ಮೊದಲನೇ ಪ್ರಶ್ನೆ ಎಂಟು A cube plus B cube plus ಹನ್ನೆರಡು ಎ ಸ್ಕ್ವೇರ್ ಬಿ ಪ್ಲಸ್ ಆರು ಎ ಬಿ ಸ್ಕ್ವೇರ್ ಆಗಿದೆ. ಈಗ ನಾವು ಇಲ್ಲಿ ಇದೇ ಸಂಖ್ಯೆಗಳನ್ನು ಪುನಃ ಸರಿಯಾಗಿ ಜೋಡಿಸಿ ಯಾವ ಸಮೀಕರಣವನ್ನು ಉಪಯೋಗಿಸಬೇಕು ಎಂಬುದನ್ನು ಕಂಡುಹಿಡಿಯಬೇಕು. ಇಲ್ಲಿ ನಾವು ಎಂಟನೇ ಪ್ರಶ್ನೆಯಲ್ಲಿ ಬರುವ ಎಲ್ಲ ಪ್ರಶ್ನೆಗಳಿಗೆ ನಿತ್ಯ ಸಮೀಕರಣವನ್ನಾಗಿ A plus B the whole cube ಅಥವಾ A minus B the whole cube ಸೂತ್ರವನ್ನು ಉಪಯೋಗಿಸಬೇಕಾಗಿದೆ. ಈಗ ಇಲ್ಲಿ ಕೊಟ್ಟಿರುವ ಸಂಖ್ಯೆಗಳನ್ನು ಪುನರ್ಜೋಡಣೆ ಮಾಡಬೇಕು. ಇಲ್ಲಿ ಎಂಟು ಎ ಕ್ಯೂಬ್ ಇರುವುದನ್ನು ನಾವು two A the whole cube ಎಂದು ಬರೆಯಬಹುದು. ಇಲ್ಲಿ two A the whole cube ಎಂದು ತೆಗೆದುಕೊಂಡಾಗಲೂ ಇಲ್ಲಿ ಎರಡನ್ನು ಮೂರು ಬಾರಿ ಗುಣಿಸಿದಾಗ ಎಂಟು ಮತ್ತು ಎ ಘಾತ ಮೂರು ಎಂದರೆ ಎ ಕ್ಯೂಬ್ ಆಗಿದೆ. ಎಂಟು ಎ ಕ್ಯೂಬನ್ನು ನಾವು ಟೂ ಎ ಕ್ಯೂಬ್ ರೂಪದಲ್ಲಿ ಬರೆದಿದ್ದೇವೆ. ಪ್ಲಸ್ ಇಲ್ಲಿ ಬಿ ಕ್ಯೂಬ್ ಹಾಗೆ ಇರಲಿ. ಇಲ್ಲಿ ಈ ರೂಪದಲ್ಲಿ ನಾವು ಬರೆಯುವಾಗ ಎ ಕ್ಯೂಬ್ ಮತ್ತು ಬಿ ಕ್ಯೂಬ್ ಸಿಕ್ಕಿದೆ. ಅಂದರೆ ಎ ಜಾಗದಲ್ಲಿ ಇಲ್ಲಿ ಎರಡು ಎ ಎಂದು ನಾವು ತೆಗೆದುಕೊಳ್ಳಬೇಕು ಮತ್ತು ಬಿ ಜಾಗದಲ್ಲಿ ಬಿ ಇದೆ, ಇದು ಹಾಗೆ ಇರಲಿ. ಈಗ ಇಲ್ಲಿ ನಾವು ಹನ್ನೆರಡು ಎ ಸ್ಕ್ವೇರ್ ಬಿ ಅನ್ನು ಮೂರು ಗುಣಿಸು two A the whole square B ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಎರಡೆರಡಲೆ ನಾಲ್ಕು, ನಾಲ್ಕು ಬಂದಿದೆ, ನಾಲ್ಕು ಮೂರಲೆ ಹನ್ನೆರಡು, ಎ ಸ್ಕ್ವೇರ್ಗೆ ಎ ಸ್ಕ್ವೇರ್ ಮತ್ತು ಒಂದು ಬಿ ಹಾಗೆ ಇದೆ. ಪ್ಲಸ್ ಇಲ್ಲಿ ಆರು ಎ ಬಿ ಸ್ಕ್ವೇರನ್ನು ನಾವು ಪುನರ್ಜೋಡಣೆ ಮಾಡಿದಾಗ ಮೂರು ಗುಣಿಸು ಎರಡು ಎ ಗುಣಿಸು ಬಿ ಸ್ಕ್ವೇರ್ ಎಂದು ತೆಗೆದುಕೊಂಡಿದ್ದೇವೆ. ಮೂರೆರಡಲೆ ಆರು, ಎಗೆ ಎ ಇದೆ ಮತ್ತು ಬಿ ಸ್ಕ್ವೇರ್ಗೆ ಬಿ ಸ್ಕ್ವೇರನ್ನು ತೆಗೆದುಕೊಂಡಿದ್ದೇವೆ. ಈಗ ನಾವು ಇಲ್ಲಿ ಪುನರ್ಜೋಡಣೆ ಮಾಡಿದ ನಂತರ A plus B the whole cube ಈ ಸೂತ್ರದಲ್ಲಿ ನಾವು ಎ ಮತ್ತು ಬಿಯ ಬೆಲೆಯನ್ನು ಸೇರಿಸೋಣ. ಇಲ್ಲಿ ಎ ಕ್ಯೂಬ್ ಜಾಗದಲ್ಲಿ ಎ ಜಾಗದಲ್ಲಿ ನಾವು ಟೂ ಎ ಅನ್ನು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಎ ಕ್ಯೂಬ್ ಎಂದರೆ ಟೂ ಎ ಕ್ಯೂಬ್ ಆಗಿದೆ. ಪ್ಲಸ್ ಬಿ ಕ್ಯೂಬ್ ಜಾಗದಲ್ಲಿ ಬಿ ಕ್ಯೂಬ್ ಎಂದು ಕೊಡಲಾಗಿದೆ, ಹಾಗೆ ಇರಲಿ. ಪ್ಲಸ್ ಈಗ ನಾವು ತ್ರೀ ಎ ಬಿ ಗುಣಿಸು ಎ ಪ್ಲಸ್ ಬಿ ಈ ರೂಪವನ್ನು ಬರೆಯಬೇಕು. Three A B three A B ಎಂದರೆ ಮೂರು, ಎ ಜಾಗದಲ್ಲಿ ಎರಡು ಎ ಇದೆ, ಬಿ ಜಾಗದಲ್ಲಿ ಬಿ. ಈಗ ಎ ಪ್ಲಸ್ ಬಿ ಜಾಗದಲ್ಲಿ ಎ ಎಂದರೆ ಟೂ ಎ ಪ್ಲಸ್ ಬಿ ಜಾಗದಲ್ಲಿ ಬಿ ಇದೆ, ಹಾಗೆ ಇರಲಿ. ಇಲ್ಲಿ ನಾವು ಈ ಸೂತ್ರವನ್ನು ಉಪಯೋಗಿಸಿ ಬರೆದಿದ್ದೇವೆ. ಆದ್ದರಿಂದ ಇಲ್ಲಿ ನಾವು ನಿತ್ಯ ಸಮೀಕರಣವನ್ನು ಬರೆಯಬೇಕು. ನಿತ್ಯ ಸಮೀಕರಣ equals to A plus B the whole cube equals to A cube plus three A B ಗುಣಿಸು A plus B plus B the whole cube ಆಗಿದೆ. ಈಗ ಪ್ರಶ್ನೆ ನಂಬರ್ ಎರಡು ಕೂಡ ಇದೇ ರೀತಿಯಾಗಿ ಕೊಡಲಾಗಿದೆ. ಪ್ರಶ್ನೆಯಲ್ಲಿ ಇಲ್ಲಿ ಚಿಹ್ನೆಗಳನ್ನಷ್ಟೇ ಮೈನಸ್ ಎಂದು ಬದಲಾಯಿಸಿದ್ದಾರೆ. ಎಂಟು ಎ ಕ್ಯೂಬ್ಗೆ ಎಂಟು ಎ ಕ್ಯೂಬ್, ಇಲ್ಲಿ ಬಿ ಕ್ಯೂಬ್, ಹನ್ನೆರಡು ಎ ಸ್ಕ್ವೇರ್ ಬಿ ಮತ್ತು ಆರು ಎ ಬಿ ಸ್ಕ್ವೇರ್ ಎಲ್ಲ ಸಂಖ್ಯೆಗಳು ಒಂದೇ ಆಗಿವೆ. ಇಲ್ಲಿ ಚಿಹ್ನೆಗಳನ್ನು ಮಾತ್ರ ಮೈನಸ್ ಎಂದು ತೆಗೆದುಕೊಳ್ಳಲಾಗಿದೆ. ಇಲ್ಲಿ ಪ್ಲಸ್ ಚಿಹ್ನೆಯನ್ನು ನಾವು ಮೈನಸ್ ಆಗಿ ಬದಲಾಯಿಸಿದರೆ ಆಯಿತು. ಈಗ ಇಲ್ಲಿ ಎಂಟು ಎ ಕ್ಯೂಬನ್ನು ನಾವು ಹಿಂದಿನ ಲೆಕ್ಕದಂತೆ two A the whole cube ಎಂದು ತೆಗೆದುಕೊಂಡಿದ್ದೇವೆ, ಮೈನಸ್ ಬಿ ಕ್ಯೂಬ್. ಇಲ್ಲಿ ಹನ್ನೆರಡು ಎ ಸ್ಕ್ವೇರ್ ಬಿ ಅನ್ನು ಮೂರು ಗುಣಿಸು ಎರಡು A the whole square B plus ಆರು ಎ ಬಿ ಸ್ಕ್ವೇರ್ ಅನ್ನು ಮೂರು ಗುಣಿಸು ಎರಡು ಎ ಗುಣಿಸು ಬಿ ಸ್ಕ್ವೇರ್ ಎಂದು ತೆಗೆದುಕೊಂಡಿದ್ದೇವೆ. ಈಗ ನಾವು ಇಲ್ಲಿ A minus B the whole cube ಸೂತ್ರವನ್ನು ಉಪಯೋಗಿಸಬೇಕು. ಇಲ್ಲಿ ಮೈನಸ್ ಎಂದು ತೆಗೆದುಕೊಳ್ಳಿ. ಈಗ ಎ ಕ್ಯೂಬ್ ಎ ಕ್ಯೂಬ್ ಎಂದರೆ ಎ ಇಲ್ಲಿ ಟೂ ಎ ಆಗಿದೆ, two A cube minus B cube ಇಲ್ಲಿ ಮೈನಸ್ ಬಿ ಕ್ಯೂಬ್ ಇದೆ, ಮೈನಸ್ ಮೂರು ಹಾಗೆ ಇರಲಿ. ಇಲ್ಲಿ ಟೂ ಎ ಟೂ ಎ ಇರುವಲ್ಲಿ ನಾವು ಟೂ ಎ ಸ್ಕ್ವೇರ್ ಇಲ್ಲಿ ಎ ಜಾಗದಲ್ಲಿ ಎರಡು ಎ ಅನ್ನು ತೆಗೆದುಕೊಂಡಿದ್ದೇವೆ. ಈಗ ನಾವು ತ್ರೀ ಎ ಬಿ ಅನ್ನು ಬರೆಯಬೇಕು. ಮೂರಕ್ಕೆ ಮೂರು ಹಾಗೆ ಇರಲಿ. ಎ ಜಾಗದಲ್ಲಿ ಇಲ್ಲಿ ಟೂ ಎ ಇದೆ, ಟೂ ಎ, ಬಿ ಜಾಗದಲ್ಲಿ ಬಿ ಹಾಗೆ ಇರಲಿ. ಈಗ ಇಲ್ಲಿ ಎ ಮೈನಸ್ ಬಿ ಬರೆಯಬೇಕು. ಎ ಎಂದರೆ ಟೂ ಎ ಮೈನಸ್ ಬಿ ಜಾಗದಲ್ಲಿ ಬಿ ಇದೆ. ಇಲ್ಲಿ ಉಪಯೋಗಿಸಿದ ನಿತ್ಯ ಸಮೀಕರಣ A minus B the whole cube equals to A cube minus three A B ಗುಣಿಸು A minus B minus B the cube ಆಗಿದೆ. ಪ್ರಶ್ನೆ ನಂಬರ್ ಮೂರು, ಇಪ್ಪತ್ತೇಳು ಮೈನಸ್ ಒಂದು ನೂರ ಇಪ್ಪತ್ತೈದು ಎ ಕ್ಯೂಬ್ ಮೈನಸ್ ಒಂದು ನೂರ ಮೂವತ್ತೈದು ಎ ಪ್ಲಸ್ ಎರಡು ನೂರ ಇಪ್ಪತ್ತೈದು ಎ ಸ್ಕ್ವೇರ್ ಎಂದು ಕೊಡಲಾಗಿದೆ. ಇಲ್ಲಿ ನಾವು ಈಗ ಈ ಸಂಖ್ಯೆಗಳನ್ನು ಪುನರ್ಜೋಡಣೆ ಮಾಡೋಣ. ಇಪ್ಪತ್ತೇಳನ್ನು ಮೂರರ ಕ್ಯೂಬ್ ಎಂದು ತೆಗೆದುಕೊಂಡಿದ್ದೇವೆ, ಅಂದರೆ ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಮೂರನ್ನು ಮೂರು ಬಾರಿ ಗುಣಿಸಿದಾಗ ಇಪ್ಪತ್ತೇಳು ಬಂದಿದೆ. ಇಲ್ಲಿ ಒಂದು ನೂರ ಇಪ್ಪತ್ತೈದು ಎ ಕ್ಯೂಬನ್ನು ಐದು ಎ the whole cube ಎಂದು ತೆಗೆದುಕೊಂಡಿದ್ದೇವೆ. ಐದನ್ನು ಮೂರು ಬಾರಿ ಗುಣಿಸಿದಾಗ ಐದೈದಲೇ ಇಪ್ಪತ್ತೈದು, ಇಪ್ಪತ್ತೈದೈದಲೇ ಒಂದು ನೂರ ಇಪ್ಪತ್ತೈದು, ಎ ಕ್ಯೂಬ್ ಹಾಗೆ ಇರಲಿ. ಇಲ್ಲಿ ಒಂದು ನೂರ ಮೂವತ್ತೈದು ಎ, ಇಲ್ಲಿ ಮೂರು ಗುಣಿಸು ಮೂರರ ಸ್ಕ್ವೇರ್ ಇಂಟು ಐದು ಎ ಎಂದು ನಾವು ಒಂದು ನೂರ ಮೂವತ್ತೈದನ್ನು ತೆಗೆದುಕೊಂಡಿದ್ದೇವೆ. ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಇಪ್ಪತ್ತೇಳು ಐದಲೆ ಒಂದು ನೂರ ಮೂವತ್ತೈದು. ಇಲ್ಲಿ ಎಗೆ ಎ ಪ್ಲಸ್ ಎರಡು ನೂರ ಇಪ್ಪತ್ತೈದು ಎ ಸ್ಕ್ವೇರನ್ನು ಮೂರು ಗುಣಿಸು ಐದು ಎ the whole square ಎಂದು ತೆಗೆದುಕೊಳ್ಳಲಾಗಿದೆ. ಈಗ ಇಲ್ಲಿ ಮೈನಸ್ ಇರುವುದರಿಂದ ನಾವು A cube minus three A B ಗುಣಿಸು A minus B minus B cube ರೂಪದಲ್ಲಿ ಬರೆಯಬೇಕು. ಎ ಕ್ಯೂಬ್ ಎಂದರೆ ಮೂರರ ಕ್ಯೂಬ್ ಮೈನಸ್ ಇಲ್ಲಿ ಬಿ ಕ್ಯೂಬ್ ಜಾಗದಲ್ಲಿ ಐದು ಎಯನ್ನು ತೆಗೆದುಕೊಂಡಿದ್ದೇವೆ, ಐದು ಎ the cube ಆಗಿದೆ. ಎ ಮೂರು ಬಿ ಐದು ಎ. ಆದ್ದರಿಂದ ಈಗ ಮೈನಸ್ ಮೂರು ಎ ಬಿ, ಮೂರಕ್ಕೆ ಮೂರು ಹಾಗೆ ಇರಲಿ, ಎ ಎಂದರೆ ಮೂರನ್ನು ತೆಗೆದುಕೊಂಡಿದ್ದೇವೆ ಮೂರು, ಇಲ್ಲಿ ಬಿ ಎಂದರೆ ಐದು ಎ ಆಗಿದೆ, ಐದು ಎ. ಈಗ ಎ ಮೈನಸ್ ಬಿ ರೂಪದಲ್ಲಿ ನಾವು ಬರೆಯುವಾಗ ಎ ಎಂದರೆ ಮೂರು ಮೈನಸ್ ಬಿ ಎಂದರೆ ಐದು ಎ ಬರೆದಿದ್ದೇವೆ. ನಿತ್ಯ ಸಮೀಕರಣವನ್ನು ಕೂಡ ನಾವು ಕೊನೆಯಲ್ಲಿ ಬರೆಯಬೇಕು. ಪ್ರಶ್ನೆ ನಂಬರ್ ನಾಲ್ಕು, ಅರವತ್ನಾಲ್ಕು ಎ ಕ್ಯೂಬ್ ಮೈನಸ್ ಇಪ್ಪತ್ತೇಳು ಬಿ ಕ್ಯೂಬ್ ಮೈನಸ್ ಒಂದು ನೂರ ನಲವತ್ನಾಲ್ಕು ಎ ಸ್ಕ್ವೇರ್ ಬಿ ಪ್ಲಸ್ ಒಂದು ನೂರ ಎಂಟು ಎ ಬಿ ಸ್ಕ್ವೇರ್ ಎಂದು ಕೊಡಲಾಗಿದೆ. ಇಲ್ಲಿ ಪುನರ್ಜೋಡಣೆ ಮಾಡೋಣ. ಅರವತ್ನಾಲ್ಕು ಎ ಕ್ಯೂಬನ್ನು ನಾಲ್ಕು ಎ the cube ಎಂದು ಬರೆದಿದ್ದೇವೆ. ಇಲ್ಲಿ ನಾಲ್ಕನ್ನು ಮೂರು ಬಾರಿ ಗುಣಿಸಿದಾಗ ಅರವತ್ನಾಲ್ಕು ಬರುತ್ತದೆ. ಎ ಕ್ಯೂಬ್ಗೆ ಎ ಕ್ಯೂಬ್ ಮೈನಸ್ ಇಲ್ಲಿ ಇಪ್ಪತ್ತೇಳು ಬಿ ಕ್ಯೂಬನ್ನು ತ್ರೀ ಬಿ the whole cube ಎಂದು ಬರೆಯಲಾಗಿದೆ. ಮೂರನ್ನು ಮೂರು ಬಾರಿ ಗುಣಿಸಿದಾಗ ಇಪ್ಪತ್ತೇಳು, ಬಿ ಕ್ಯೂಬ್ಗೆ ಬಿ ಕ್ಯೂಬ್ ಮೈನಸ್ ಒಂದು ನೂರ ನಲವತ್ನಾಲ್ಕು ಎ ಸ್ಕ್ವೇರ್ ಬಿ ಅನ್ನು ಮೂರು ಗುಣಿಸು ನಾಲ್ಕು ಎ the whole square ಗುಣಿಸು ಮೂರು ಬಿ ಎಂದು ತೆಗೆದುಕೊಳ್ಳಲಾಗಿದೆ. ಇಲ್ಲಿ ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ಮೂರಲೆ ನಲವತ್ತೆಂಟು, ನಲವತ್ತೆಂಟನ್ನು ಮೂರು ಬಾರಿ ಗುಣಿಸಿದಾಗ ಒಂದು ನೂರ ನಲವತ್ನಾಲ್ಕು ಬಂದಿದೆ. ಎ ಸ್ಕ್ವೇರ್ಗೆ ಎ ಸ್ಕ್ವೇರ್, ಬಿಗೆ ಬಿ ಇದೆ. ಪ್ಲಸ್ ಒಂದು ನೂರ ಎಂಟು ಎ ಬಿ ಸ್ಕ್ವೇರನ್ನು ಮೂರು ಗುಣಿಸು ನಾಲ್ಕು ಎ ಗುಣಿಸು ಮೂರು ಬಿ the whole square ಎಂದು ಬರೆದಿದ್ದಾರೆ. ಇಲ್ಲಿ ಮೂರು ಮೂರಲೆ ಒಂಬತ್ತು, ಒಂಬತ್ತು ನಾಲ್ಕಲೆ ಮೂವತ್ತಾರು, ಮೂವತ್ತಾರು ಮೂರಲೆ ಒಂದು ನೂರ ಎಂಟು ಬಂದಿದೆ. ಎಗೆ ಎ, ಬಿ ಸ್ಕ್ವೇರ್ಗೆ ಬಿ ಸ್ಕ್ವೇರ್ ಇದೆ. ಈ ರೀತಿಯಾಗಿ ನಾವು ಇಲ್ಲಿ ಪುನರ್ಜೋಡಣೆ ಮಾಡಿದ್ದೇವೆ. ಈಗ ಇಲ್ಲಿ ನಾವು ಮೈನಸ್ ಇರುವುದರಿಂದ A minus B the whole cube ಸೂತ್ರದಲ್ಲಿ ಇಡಬೇಕು. A minus B the whole cube equals to A cube minus three A B ಗುಣಿಸು A minus B minus B cube ಆಗಿದೆ. ಇಲ್ಲಿ ಎ ಕ್ಯೂಬ್ ಜಾಗದಲ್ಲಿ ನಾಲ್ಕು ಇದೆ, ಇಲ್ಲಿ ಎ ನಾಲ್ಕು ಎ, ಬಿ ಮೂರು ಬಿ. ಆದ್ದರಿಂದ ಎ ಕ್ಯೂಬ್ ಎಂದರೆ ನಾಲ್ಕು A the whole cube minus ಇಲ್ಲಿ ಬಿ ಕ್ಯೂಬ್ ಜಾಗದಲ್ಲಿ ಬಿ ಎಂದರೆ ಮೂರು ಬಿ ಇದೆ, ಬಿ ಕ್ಯೂಬ್ ಎಂದರೆ ಮೂರು ಬಿ the whole cube ಎಂದು ಬರೆಯಬೇಕು. ಮೈನಸ್ ತ್ರೀಗೆ ತ್ರೀ ಹಾಗೆ ಇರಲಿ, ಎ ಗುಣಿಸು ಬಿ, ಎ ಗುಣಿಸು ಬಿ ಎಂದರೆ ಎ ನಾಲ್ಕು ಎ, ಬಿ ಜಾಗದಲ್ಲಿ ಮೂರು ಬಿ ಇದೆ, ಆದ್ದರಿಂದ ಮೂರು ಬಿ ಇಟ್ಟಿದ್ದೇವೆ. ಎ ಮೈನಸ್ ಬಿ ಬರೆಯಬೇಕು. ಎ ಮೈನಸ್ ಬಿ ಎಂದರೆ ಇಲ್ಲಿ ನಾಲ್ಕು ಎ ಮೈನಸ್ ಮೂರು ಬಿ. ಇಲ್ಲಿ ನಿತ್ಯ ಸಮೀಕರಣವನ್ನು ಕೂಡ ನಾವು ಕೊನೆಯದಾಗಿ ಬರೆಯಬೇಕಾಗಿದೆ.
ಪ್ರಶ್ನೆ ನಂಬರ್ ಐದು, ಇಪ್ಪತ್ತೇಳು ಪಿ ಕ್ಯೂಬ್ ಮೈನಸ್ ಒಂದು ಬೈ ಎರಡು ನೂರ ಹದಿನಾರು ಮೈನಸ್ ಒಂಬತ್ತು ಬೈ ಎರಡು ಪಿ ಸ್ಕ್ವೇರ್ ಪ್ಲಸ್ ಒಂದು ಬೈ ನಾಲ್ಕು ಪಿ ಎಂದು ಕೊಡಲಾಗಿದೆ. ಇಲ್ಲಿ ಈ ಸಂಖ್ಯೆಗಳನ್ನು ಕೂಡ ನಾವು ಈಗ ಪುನರ್ಜೋಡಣೆ ಮಾಡಬೇಕು. ಇಪ್ಪತ್ತೇಳು ಪಿ ಕ್ಯೂಬನ್ನು ಮೂರು ಪಿ the whole cube ಎಂದು ಬರೆಯಲಾಗಿದೆ. ಮೂರನ್ನು ಮೂರು ಬಾರಿ ಗುಣಿಸಿದಾಗ ಇಪ್ಪತ್ತೇಳು. ಇಲ್ಲಿ ಪಿ ಕ್ಯೂಬ್ಗೆ ಪಿ ಕ್ಯೂಬ್ ಇದೆ. ಮೈನಸ್ ಇಲ್ಲಿ ನಾವು ಒಂದು ಬೈ ಎರಡು ನೂರ ಹದಿನಾರನ್ನು ಒಂದು ಬೈ ಆರರ ಹೋಲ್ ಕ್ಯೂಬ್ ಎಂದು ತೆಗೆದುಕೊಳ್ಳಲಾಗಿದೆ. ಒಂದನ್ನು ಮೂರು ಬಾರಿ ಗುಣಿಸಿದಾಗ ಒಂದು, ಆರನ್ನು ಮೂರು ಬಾರಿ ಗುಣಿಸಿದಾಗ ಎರಡು ನೂರ ಹದಿನಾರು ಬರುತ್ತದೆ. ಮೈನಸ್ ಒಂಬತ್ತು ಬೈ ಎರಡು ಪಿ ಸ್ಕ್ವೇರನ್ನು ಮೂರು ಗುಣಿಸು ಮೂರು ಪಿ the whole square ಗುಣಿಸು ಒಂದು ಬೈ ಆರು ಎಂದು ತೆಗೆದುಕೊಳ್ಳಲಾಗಿದೆ. ಇಲ್ಲಿ ಮೂರು ಮೂರು ಪಿ the whole square ಮತ್ತು ಒಂದು ಬೈ ಆರು ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಮೂರು ಮೂರಲೆ ಒಂಬತ್ತು ಬಂದಿದೆ, ಒಂಬತ್ತು ಮೂರು ಒಂದ್ಲೆ ಮೂರು ಎರಡ್ಲೆ ಆರು ಆಯಿತು. ಇಲ್ಲಿ ಈಗ ನಾವು ಒಂಬತ್ತು ಗುಣಿಸು ಒಂದು ಮಾಡಬೇಕು, ಒಂಬತ್ತು ಬಂದಿದೆ, ಎರಡಕ್ಕೆ ಎರಡು ಅಂದರೆ ಇಲ್ಲಿ ಒಂಬತ್ತು ಬೈ ಎರಡು ಬಂದಿದೆ. ಇಲ್ಲಿ ನಾವು ಈ ರೀತಿಯಾಗಿ ಜೋಡಿಸಿದ್ದೇವೆ. ಒಂದು ಬೈ ನಾಲ್ಕು ಪಿಯನ್ನು ಮೂರು ಗುಣಿಸು ಮೂರು ಪಿ ಗುಣಿಸು ಒಂದು ಬೈ ಆರರ ಹೋಲ್ ಸ್ಕ್ವೇರ್ ಎಂದು ತೆಗೆದುಕೊಳ್ಳಲಾಗಿದೆ. ಇಲ್ಲಿ ಒಂದು ಒಂದ್ಲೆ ಒಂದು, ಆರಾರ್ಲೆ ಮೂವತ್ತಾರು, ಮೂವತ್ತಾರನ್ನು ತೆಗೆದುಕೊಳ್ಳೋಣ. ಇಲ್ಲಿ ಮೂರು ಗುಣಿಸು ಮೂರು ಇದೆ, ಮೂರು ಗುಣಿಸು ಮೂರು ಎಂದರೆ ಒಂಬತ್ತು. ಇಲ್ಲಿ ಒಂಬತ್ತು ಒಂದ್ಲೆ ಒಂಬತ್ನಾಲ್ಕಲೆ ಮೂವತ್ತಾರು, ಒಂದು ಬೈ ನಾಲ್ಕು ಬಂದಿದೆ. ಇಲ್ಲೂ ಕೂಡ ಒಂದು ಬೈ ನಾಲ್ಕು ಇದೆ, ಇಲ್ಲಿ ಒಂದು ಪಿ ಇದೆ. ಆದ್ದರಿಂದ ಈ ಒಂದು ಬೈ ನಾಲ್ಕು ಪಿಯನ್ನು ನಾವು ಈ ರೀತಿಯಾಗಿ ಜೋಡಿಸಿದ್ದೇವೆ. ಈಗ ಇಲ್ಲಿ ಮೈನಸ್ ಇರುವುದರಿಂದ A minus B the whole cube equals to A cube minus three A B ಗುಣಿಸು A minus B minus B cube ಈ ರೀತಿಯಲ್ಲಿ ಜೋಡಿಸೋಣ. ಇಲ್ಲಿ ನಾವು ಎ ಕ್ಯೂಬ್ ಅನ್ನು ಬರೆಯುವಾಗ ಎ ಇಲ್ಲಿ ತ್ರೀ ಪಿ ಆಗಿದೆ, ಬಿ ಒಂದು ಬೈ ಆರು ಎಂದು ನಾವು ತೆಗೆದುಕೊಳ್ಳಬೇಕು. ಎ ಕ್ಯೂಬ್ ಎಂದರೆ ಮೂರು P the whole cube minus B cube ಇಲ್ಲಿ ಒಂದು ಬೈ ಆರು ಆಗಿದೆ, ಒಂದು ಬೈ ಆರರ ಕ್ಯೂಬ್ ಮೈನಸ್ ಈಗ three A B A minus B ಬರೆಯಬೇಕು. ತ್ರೀ ಎ ಬಿಗೆ ಮೈನಸ್ ತ್ರೀ ಹಾಗೆ ಇರಲಿ, ಎ ಎಂದರೆ ಮೂರು ಪಿ, ಬಿ ಎಂದರೆ ಒಂದು ಬೈ ಆರು ಆಗಿದೆ. ಎ ಮೈನಸ್ ಬಿ ಬರೆಯುವಾಗ ಎ ಮೂರು ಪಿ ಮೈನಸ್ ಬಿ ಇಲ್ಲಿ ಒಂದು ಬೈ ಆರು ಆಗಿದೆ. ಇಲ್ಲಿ ನಿತ್ಯ ಸಮೀಕರಣವನ್ನು ಕೂಡ ನಾವು ಕೊನೆಯಲ್ಲಿ ಬರೆಯಬೇಕು. ಪ್ರಶ್ನೆ ನಂಬರ್ ಒಂಬತ್ತು ತಾಳೆ ನೋಡಿ. ಮೊದಲನೇ ಪ್ರಶ್ನೆ x cube plus y cube equals to x plus y ಗುಣಿಸು x square minus x y plus y square. ಇಲ್ಲಿ ನಾವು ಈಗ x cube plus y cube ಇದು ಇಲ್ಲಿ ಕೊಟ್ಟಿರುವ ಬಹುಪದೋಕ್ತಿಗೆ ಸಮನಾಗಿದೆಯೇ ಎಂದು ಕಂಡುಹಿಡಿಯಬೇಕು. ಈಗ ಇಲ್ಲಿ x cube plus y cube ಆಗಿದೆ. ಇಲ್ಲಿ ಎಕ್ಸ್ ಪ್ಲಸ್ ವೈಗೆ x square minus x y plus y square ಈ ಬಹುಪದೋಕ್ತಿಯನ್ನು ಗುಣಿಸಿದ್ದಾರೆ. ಈಗ ನಾವು ಮೊದಲನೆಯದಾಗಿ ಎಕ್ಸ್ ಇಂದ ಈ ಪೂರ್ತಿ ಬಹುಪದೋಕ್ತಿ, ನಂತರ ವೈದಿಂದ ಈ ಪೂರ್ತಿ ಬಹುಪದೋಕ್ತಿಯನ್ನ ಗುಣಿಸಬೇಕು. ಮೊದಲನೆಯದಾಗಿ ಎಕ್ಸ್ ಇಂದ ಗುಣಿಸೋಣ.
ಎಕ್ಸ್ ಗುಣಿಸು ಈ ಬಹುಪದೋಕ್ತಿ ಎಕ್ಸ್ ಗುಣಿಸು x square minus x y plus y square plus ಈಗ ನಾವು ವೈದಿಂದ ಈ ಬಹುಪದೋಕ್ತಿಯನ್ನು ಗುಣಿಸಬೇಕು. ಪ್ಲಸ್ ವೈ ಗುಣಿಸು ಈ ಬಹುಪದೋಕ್ತಿಯನ್ನು ಬರೆದಿದ್ದೇವೆ. ಈಗ ಗುಣಿಸೋಣ. ಎಕ್ಸ್ ಗುಣಿಸು x square x cube minus ಇಲ್ಲಿ ಈ ಪದಕ್ಕೆ ಗುಣಿಸೋಣ. ಎಕ್ಸ್ ಗುಣಿಸು ಎಕ್ಸ್ ಎಕ್ಸ್ ಸ್ಕ್ವೇರ್, ಎಕ್ಸ್ ಗುಣಿಸು ವೈ ವೈ ಆಗಿದೆ. ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಬಂದಿದೆ. ಎಕ್ಸ್ ಗುಣಿಸು y square x y square ಆಗಿದೆ. ಪ್ಲಸ್ ಇಲ್ಲಿ ನಾವು ಈಗ ವೈದಿಂದ ಗುಣಿಸಬೇಕು. ವೈ ಗುಣಿಸು x square y x square, ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗಿದೆ. ವೈ ಗುಣಿಸು ಎಕ್ಸ್ ವೈ, ಇಲ್ಲಿ ಒಂದು ಎಕ್ಸ್ ಇದೆ, ಎರಡು ವೈ ಇದೆ, ಆದ್ದರಿಂದ ಎಕ್ಸ್ ವೈ ಸ್ಕ್ವೇರ್ ಆಗಿದೆ. Plus y plus y square, y ಇಲ್ಲಿ ಮೂರು ಆಯಿತು, ಆದ್ದರಿಂದ ವೈ ಕ್ಯೂಬ್ ಎಂದು ತೆಗೆದುಕೊಂಡಿದ್ದೇವೆ. ಈಗ ಇಲ್ಲಿ ಎಕ್ಸ್ ಕ್ಯೂಬ್ ಇದೆ, ಇಲ್ಲಿ minus x square y plus x square y, ಇಲ್ಲಿ ವೈ ಎಕ್ಸ್ ಸ್ಕ್ವೇರ್ ಎಂದರೂ ಕೂಡ ಎಕ್ಸ್ ಸ್ಕ್ವೇರ್ ವೈ ಎಂದೇ ಅರ್ಥ. ಇಲ್ಲಿ minus x square y plus x square y ಈ ಎರಡು ಪದಗಳು ಕ್ಯಾನ್ಸಲ್ ಆಗಿದ್ದಾವೆ. ಇಲ್ಲಿ ಈಗ x y square x y square, ಇಲ್ಲಿ ಪ್ಲಸ್ ಮತ್ತು ಮೈನಸ್ ಇದೆ, ಆದ್ದರಿಂದ ಈ ಎರಡು ಸಂಖ್ಯೆಗಳು ಕೂಡ ಕ್ಯಾನ್ಸಲ್ ಆಗಿದ್ದಾವೆ. ಇಲ್ಲಿ ಉಳಿದಿರುವ ಪದಗಳು x cube plus y cube ಆಗಿದೆ, ಆದ್ದರಿಂದ equals to x cube plus y cube ಎಂದು ಬರೆಯಬೇಕು. ಇಲ್ಲಿ ನಾವು ತಾಳೆ ನೋಡಿದಾಗ R H S equals to L H S ಆಗಿದೆ. ಇಲ್ಲಿ ಈ ಉತ್ತರ ಸರಿಯಾಗಿದೆ. ಎರಡನೇ ಪ್ರಶ್ನೆ x cube minus y cube equals to x minus y ಗುಣಿಸು x square plus x y plus y square ಎಂದು ಕೊಡಲಾಗಿದೆ. ಈಗ ಎಕ್ಸ್ದಿಂದ ನಾವು ಈ ಬಹುಪದೋಕ್ತಿಯನ್ನು ಮತ್ತು ಮೈನಸ್ ವೈದಿಂದ ಈ ಬಹುಪದೋಕ್ತಿಯನ್ನು ಗುಣಿಸಬೇಕು. ಎಕ್ಸ್ ಗುಣಿಸು ಬಹುಪದೋಕ್ತಿ ಮೈನಸ್ ವೈ ಗುಣಿಸು ಈ ಬಹುಪದೋಕ್ತಿಯನ್ನು ಬರೆದಿದ್ದೇವೆ. ಎಕ್ಸ್ ಗುಣಿಸು ಎಕ್ಸ್ ಸ್ಕ್ವೇರ್ ಮೂರು ಎಕ್ಸ್ ಆಯಿತು, ಎಕ್ಸ್ ಕ್ಯೂಬ್ ಪ್ಲಸ್ ಎಕ್ಸ್ ಗುಣಿಸು ಎಕ್ಸ್ ವೈ, ಎಕ್ಸ್ ಎರಡು ಆಗಿದೆ, x square y plus x y square x y square ಆಗಿದೆ. ಇಲ್ಲಿ ಮೈನಸ್ ಹಾಗೆ ಇರಲಿ, ವೈ ಎಕ್ಸ್ ಸ್ಕ್ವೇರ್ಗೆ ವೈ ಎಕ್ಸ್ ಸ್ಕ್ವೇರ್, ಇಲ್ಲಿ ಮೈನಸ್ ಗುಣಿಸು ಪ್ಲಸ್ ಮೈನಸ್ ಆಗಿದೆ, ಮೈನಸ್ ಇರಲಿ. ವೈ ಗುಣಿಸು ಎಕ್ಸ್ ವೈ, ಇಲ್ಲಿ ವೈ ಎರಡು ಆಗಿದೆ, ಎಕ್ಸ್ ಒಂದೇ ಇದೆ, ಎಕ್ಸ್ ವೈ ಸ್ಕ್ವೇರ್ ಆಯಿತು. ಇಲ್ಲೂ ಕೂಡ ಮೈನಸ್ ಗುಣಿಸು ಪ್ಲಸ್ ಮೈನಸ್ ಆಗಿದೆ, ವೈ ಗುಣಿಸು ವೈ ಸ್ಕ್ವೇರ್ ವೈ ಕ್ಯೂಬ್. ಈಗ ಇಲ್ಲಿ plus x square y minus x square y ಈ ಎರಡು ಪದಗಳು ಕ್ಯಾನ್ಸಲ್ ಆಗಿದ್ದಾವೆ. Plus x y square minus x y square ಈ ಎರಡು ಪದಗಳು ಕೂಡ ಕ್ಯಾನ್ಸಲ್ ಆಗಿವೆ. ಉಳಿದಿರುವುದು x cube minus y cube. ಇಲ್ಲಿ x cube minus y cube ಎಂದು ಬರೆಯಬೇಕು. ಇಲ್ಲಿ ಕೊಟ್ಟಿರುವ ಸಂಖ್ಯೆ ಸಮನಾಗಿದೆ, ಆದ್ದರಿಂದ R H S equals to L H S ಎಂದು ಬರೆಯಬೇಕು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರ ಏಳು, ಎಂಟು ಮತ್ತು ಒಂಬತ್ತನೇ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಹತ್ತರಿಂದ ಮುಂದಿನ ಲೆಕ್ಕಗಳನ್ನು ಬಿಡಿಸೋಣ.